Bigg Boss season 12 ಈ ಬಾರಿ ಅನಿರೀಕ್ಷಿತವಾಗಿರುತ್ತೆ ಅನ್ನೋದನ್ನ ಈ ಮೊದಲೇ ಹೇಳಲಾಗಿತ್ತು. ಅದರಂತೆಯೇ ವೈಲ್ಡ್ ಕಾರ್ಡ್ ಎಂಟ್ರಿಯ ಆಗಮನ ಆಗಿದೆ. ಇನ್ನು ಈಗ ಆಲ್ರೆಡಿ 4 ಜನ ಬಿಗ್ ಬಾಸ್ ಮನೆಯಿಂದ ಹೊರಗೂ ಬಂದ್ಬಿಟ್ಟಿದ್ದಾರೆ. ಸೊ ಹೀಗಿರಬೇಕಾದ್ರೆ 4ರಿಂದ 5 ಜನ ಬಿಗ್ ಬಾಸ್ ಮನೆಯಿಂದ ಈಗ ಹೊರಗಡೆ ಬಂದಿದ್ದಾರೆ. ಸೊ ಹೀಗಿರಬೇಕಾದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆದವರು ಮೂವರು. ಆ ಮೂವರು ಯಾರು, ಅವ್ರ ಹಿನ್ನೆಲೆ ಏನು, ಯಾಕೆ ಅದೇ ಮೂವರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರವಾಗಿ ಕರ್ಕೊಂಡು ಬಂದರು, ಇನ್ನೂ ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರವಾಗಿ ಬರೋರು ಇದ್ದಾರಾ, ಬಿಗ್ ಬಾಸ್ ಮನೆಯಲ್ಲಿ ಈಗಿರೋರಿಗೆ ಮುಂದಿನ ವಾರ ಮತ್ತೂ ಗೇಟ್ ಪಾಸ್ ಸಿಗುತ್ತಾ, ಈ ಬಾರಿಯ ಬಿಗ್ ಬಾಸ್ ಬಹಳ ವಿಭಿನ್ನವಾಗಿರತ್ತಾ, ಈಗ ಬಂದಿರುವಂತಹವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, ಈ ಬಾರಿಯ ಬಿಗ್ ಬಾಸ್ ಎಲ್ಲ ಸೀಸನ್ ಬಿಗ್ ಬಾಸ್ ರೀತಿ ಅಲ್ವೇ ಅಲ್ಲ ಅನ್ನೋದನ್ನು ಈ ಹಿಂದೆನೇ ಹೇಳಲಾಗಿತ್ತು. ಅದರಂತೆಯೇ ಈ ವರ್ಷ ಬಹಳ ಡಿಫ್ರೆಂಟ್ ಆಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋದು ಯಾವಾಗಲೂ ಈ ಸೀಸನ್ನು ಅಥವಾ ಈ ಶೋನ ಎಂಡಲ್ಲಿ ಇರ್ತಿತ್ತು. ಆದರೆ ಈ ಬಾರಿ 2-3 ವಾರಕ್ಕೇನೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ಅದರಲ್ಲೂ ಒಬ್ಬರಲ್ಲ ಇಬ್ಬರಲ್ಲ ಮೂವರ ಎಂಟ್ರಿ ಆಗಿದೆ. ಆ ಮೂವರನ್ನೇ ಯಾಕೆ ಆಯ್ಕೆ ಮಾಡಿ ಕರ್ಕೊಂಡು ಬಂದರು ಅಂದರೆ ಬಿಗ್ ಬಾಸ್ ಮೊದಲೇ ಪ್ರಿಪೇರ್ ಆಗಿದ್ರ, ಈ ವರ್ಷದ ಬಿಗ್ ಬಾಸ್ ಸೀಸನ್ 12 ಹಿಟ್ಟಾಗಿಲ್ಲ ಅಂತಂದರೆ ಅರ್ಧಕ್ಕರ್ಧ ಜನನ ರಿಪ್ಲೇಸ್ ಮಾಡೋಣ ಅಂತ. ಹಾಗಾಗಿ ಯಾರ್ಯಾರು ಕಂಟೆಂಟ್ ಕೊಡ್ತಿಲ್ಲ, ಯಾರಿಂದ TRP ಸಿಗ್ತಾ ಇಲ್ಲ, ಅವ್ರಿಗೆಲ್ಲರಿಗೂ ಗೇಟ್ ಪಾಸ್ ಕೊಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಲಾಗಿತ್ತಾ, ಮೊದಲನೇ ಶಾರ್ಟ್ ಲಿಸ್ಟ್ ಮಾಡಲಾಗಿತ್ತಾ ಅನ್ನುವಂಥ ಪ್ರಶ್ನೆಗೆ ಈಗ ಉತ್ತರ ಸಿಗ್ತಾ ಇದೆ, ಹೌದು. ಬಿಗ್ ಬಾಸ್ ಮೊದಲೇ ಒಂದಷ್ಟು ಮಂದಿಯನ್ನು ಆಯ್ಕೆ ಮಾಡ್ಕೊಂಡಿದ್ರು. ಮೊದಲ ಹಂತದಲ್ಲಿ ಇವ್ರು ಇಷ್ಟು ಜನ ಹೋಗಲಿ, ಯಾರು ಚೆನ್ನಾಗಿ ಆಟ ಆಡಲ್ವೋ ಅವ್ರನ್ನ ವಾಪಸ್ ಕರ್ಸ್ಕೊಳ್ಳೋಣ, ರಿಪ್ಲೇಸ್ಮೆಂಟ್ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರನ್ನ ಕಳಿಸೋಣ ಅಂತ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಅಂದರು ಯಾವಾಗಲೂ ಅರ್ಧಕ್ಕೆ ಬರ್ತಾಯಿದ್ರು. ಅದಾದಮೇಲೆ ಅವ್ರು ತುಂಬ ಚೆನ್ನಾಗಿ ಆಟ ಆಡಿದ್ರು, ಅವ್ರಿಗೆ ಪ್ರೈಸ್ ಸಿಕ್ಕಿದ್ರು ಇವ್ರು ಅರ್ಧಕ್ಕೆ ಬಂದವರು ಅಂತ ಹೇಳ್ತಾ ಇದ್ರು. ಬಟ್ ಒಂದನೇ ವಾರ, ಎರಡನೇ ವಾರ, ಮೂರನೇ ವಾರಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರು ಬಂದ್ಬಿಟ್ರೆ ಇವರು ಮೊದಲಿಂದಲೂ ಇದ್ರು ಅನ್ನೋ ಥರನೂ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಬಿಗ್ ಬಾಸ್ ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿನ ಬಹಳ ಬೇಗ ಮಾಡಿದ್ದಾರೆ ಒಂದು. ಇನ್ನೊಂದು, ಯಾರ್ಯಾರು ಕಂಟೆಂಟ್ ಕೊಡದೆ ಸುಮ್ಮನೆ ಮೂಲೆಯಲ್ಲಿ ಕೂತಿರ್ತಾರೋ ಅವ್ರನ್ನ ಇಟ್ಕೊಂಡು ತಾನೇ ಉಪಯೋಗ ಇಲ್ಲ ಅಂತ ಕಳಿಸಲಾಗಿದೆ. ಹಾಗೆ ನೋಡಿದ್ರೆ ಅಶ್ವಿನಿ ಮತ್ತು ಮಂಜು ಭಾಷಿಣಿ, ಹಾಗೆಯೇ ಡಾಗ್ ಸತೀಶು, RJ ಇವ್ರು ಯಾರೂ ಕೂಡ ಕಂಟೆಂಟ್ ಕೊಟ್ಟಿದ್ದಿಲ್ಲ. ಅದಕ್ಕೆ ಅವರೆಲ್ಲರೂ ವಾಪಸ್ ಕರೆಸಲಾಗಿದೆ. ಈಗ ಹೋದವರು ಕಂಟೆಂಟ್ ಕೊಡ್ತಾರೆ ಅಂದರೆ ಖಂಡಿತವಾಗಿಯೂ ಕಂಟೆಂಟ್ ಕೊಡ್ತಾರೆ. ಯಾಕಂದರೆ ಒಬ್ರಿಗಿಂತ ಒಬ್ರು ಚಾಲಾಕಿಗಳಿದ್ದಾರೆ. ಇವ್ರುಗಳ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವ ರಿಷಿ ಗೌಡ ಮತ್ತು ಸೂರಜ್ ಸಿಂಗು ಇಬ್ರು ಕೂಡ ಆರಂಭದಲ್ಲೇ ವೀಕ್ಷಕರ ಗಮನ ಸೆಳೆದಿದ್ದಾರೆ. ಇವರಿಬ್ರು ಯಾರು, ಇವ್ರ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, Bigg Boss Kannada season 12 show 2.0 ಆಟ ಲಾಂಚ್ ಆಗಿದೆ. ಮೊದಲ ಫಿನಾಲೆಯಲ್ಲಿ ಕಾಕ್ರೋಚ್ ಸುಧಿ ವಿನ್ ಆದ್ರೆ ಮೂವರು ಮನೆಯಿಂದ ಹೊರಗೆ ಬಂದಿದ್ದಾರೆ. ಈ ನಡುವೆ ಮೂವರು ಹೊಸ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಅಖಾಡಕ್ಕಿಳಿದಿದ್ದಾರೆ. ಹಾಗಿದ್ರೆ ಸ್ಪೋರ್ಟ್ಸ್ ಹಿನ್ನೆಲೆಯನ್ನ ಹೊಂದಿರುವಂತ ರಿಷಿಯನ್ನ ಯಾಕೆ ಕರ್ಕೊಂಡು ಬಂದ್ರು ಅಂತ ನೋಡೋದಾದ್ರೆ, ರಿಷಾ ಈಗ ಬಂದವರು. ರಿಷಾ ಗೌಡ ಮೂಲತಃ ಅಥ್ಲೀಟ್ ಆಗಿದ್ದಾರೆ. ಸ್ಕೂಲ್ನಲ್ಲಿ ಇರುವಾಗಲೇ ಸಾಕಷ್ಟು ಅವಾರ್ಡ್ಗಳನ್ನು ಪಡ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಆಕ್ಟಿವ್ ಕೂಡ ಆಗಿದ್ದಾರೆ. ಕಾಲಿಗೆ ಪೆಟ್ಟಾಗಿದ್ರು ಕೂಡ ಸ್ಪೋರ್ಟ್ಸು ಆಡಿದ್ರು. ಅದಾದ್ಮೇಲೆ ಸ್ಪೋರ್ಟ್ಸಿಂದ ಅಂತರ ಕಾಯ್ದುಕೊಂಡ್ರು. ಅದಾದ ನಂತರ ಅವರು ಮಾಡ್ಲಿಂಗ್ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟರು. Miss Karnataka 2020 runner up ಆಗಿರುವಂಥ ರಿಷಾ ಗೌಡ ರಂಗಭೂಮಿಯ ನಂಟನ್ನು ಕೂಡ ಹೊಂದಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಗ್ಲಾಮರಸ್ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾ ಇದ್ದಾರೆ. ಇರೋದು ಒಬ್ಬರೇ ಒಬ್ರು ಸ್ಪಂದನ, ಅವರನ್ನು ಹೊರತುಪಡಿಸಿದ್ರೆ ಹೇಳಿಕೊಳ್ಳುವಂಥ ಗ್ಲಾಮರ್ ಯಾರೂ ಇಲ್ಲ. ಜಾಹ್ನವಿ ಇದ್ರೂ ಕೂಡ ಯಾಕೋ ಅವರ ಆಟಿಟ್ಯೂಡ್ ಕೆಲವರಿಗೆ ಇಷ್ಟ ಆಗ್ತಾ ಇಲ್ಲ. ಸೊ ಹಾಗಾಗಿ ಈ ಸೀಸನ್ನಲ್ಲಿ ಚೆನ್ನಾಗಿರುವಂಥ ಹುಡುಗಿ ಯಾರಾದರೂ ಬೇಕು, ಅದರ ಜೊತೆಗೆ ಜಗಳ ಗಂಟೆ, ಸಂಗೀತ, ನಮ್ರತಾ, ಭವ್ಯ ಈ ಥರ ಎಲ್ಲ ಇದ್ದಂಥ ಬಿಗ್ ಬಾಸ್ನಲ್ಲಿ ಈಗಿರುವವರು ತೀರಾ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಜಗಳ ಮಾಡೋರು, ಜಗಳ ಗಂಟೆ ಯಾರಾದರೂ ಬೇಕು ಅನ್ನುವಂಥದ್ದು ಮೊದಲೇ ಪ್ಲಾನ್ ಆಗಿತ್ತು. ರಿಷಾ ಅವರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿದ್ದಾರೆ. ಎಲ್ಲ ಟಾಸ್ಕನ್ನು ಕೂಡ ಅದ್ಭುತವಾಗಿ ಆಡ್ತಾರೆ, ನೋಡೋದಕ್ಕೂ ಚೆನ್ನಾಗಿದ್ದಾರೆ. ಆಮೇಲೆ ಅವರೇ ಹೇಳ್ದಂಗೆನೆ ಹರ್ಟ್ ಮಾಡುವ ಸ್ಥಿತಿ ಬಂತು ಅಂದ್ರೂ ನಾನು ಅವರು ಇವರು ಅಂತ ನೋಡಲ್ಲ, ಯಾರಾದರೂ ಹರ್ಟ್ ಮಾಡೇ ಮಾಡ್ತೀನಿ. ಯಾರ ಜೊತೆಗೂ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕೆ ನಾನು ಇಲ್ಲಿಗೆ ಬಂದೇ ಇಲ್ಲ. ನನ್ನ ಆಟ ಏನಿದೆ, ನನ್ನ ಆಟವನ್ನು ಆಡೋದಕ್ಕೆ ಅಂತ ನಾನು ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮುಖಾಂತರ ಜನರ ಪ್ರೀತಿಯನ್ನು ಸಂಪಾದಿಸಬಹುದು, ಅದಕ್ಕಾಗಿ ನಾನು ಬಂದಿದ್ದೇನೆ. ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಆನಂತರ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದೇನೆ. ಓಂ ಪ್ರಕಾಶ್ ರಾವ್ ನಿರ್ದೇಶನದ ಕ್ರೇಜಿ ಕೀರ್ತಿ ಅನ್ನೋ ಸಿನಿಮಾದಲ್ಲಿ ಮೊದಲು ನನಗೆ ಚಾನ್ಸ್ ಸಿಕ್ತು. ನಾನು ಯಾಕೆ ಬಿಗ್ ಬಾಸ್ ಶೋಗೆ ಹೋಗಬಾರ್ದು ಅಂತ ಮೊದಲಿನಿಂದಲೂ ಇತ್ತು. ನನ್ನ ಆಟವನ್ನು ನಾನು ಆಡ್ತೀನಿ, ನಿಮ್ಮ ಆಟವನ್ನು ನೀವು ಆಡಿ. ಯಾರಿಗಾದ್ರೂ ಹರ್ಟ್ ಮಾಡುವ ಸ್ಥಿತಿ ಬಂತು ಅಂತಂದ್ರೆ ಖಂಡಿತವಾಗಿಯೂ ನಾನು ಹರ್ಟ್ ಮಾಡೇ ತೀರ್ತೀನಿ ಅಂತ ರಿಷಾ ಹೇಳಿದ್ದಾರೆ. ಸೊ ಅಲ್ಲಿಗೆ ರಿಷಾ ಅವರು ಸಿಕ್ಕಾಪಟ್ಟೆ ಜೋರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಶ್ವಿನಿ ಗೌಡಗೂ ಜಾನ್ವಿಗೂ ಇವರಿಗೂ ಜಗಳ ಬೀಳೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇನ್ನೊಬ್ಬ ಸ್ಪರ್ಧಿ ಬಂದು ಅವರು ಸೂರಜ್ ಸಿಂಗು. ಇವರು ಮೈಸೂರಿನ ಹುಡುಗ ಅನ್ನೋದು ಅನೇಕರಿಗೆ ಗೊತ್ತಿಲ್ಲ. ಇವರು IT ಉದ್ಯೋಗಿಯೂ ಕೂಡ ಹೌದು. ಫಿಟ್ನೆಸ್ ಫ್ರೀಕ್, ಮಾಡೆಲ್ ಕೂಡ ಆಗಿರುವ ಸೂರಜ್ ಸಿಂಗ್ ಈಗ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ನಾನು ಮೈಸೂರು ಹುಡುಗ, ಹೆಸರು ಸೂರಜ್ ಸಿಂಗ್ ಅಂತ ಇದೆ. ಆದ್ರೂ ನಾನು ಕನ್ನಡದ ಹುಡುಗ. ಉನ್ನತ ಶಿಕ್ಷಣಕ್ಕಾಗಿ ನಾನು ಕೆನಡಾಗೆ ಹೋಗಿದ್ದೆ. ಈಗ ನಾನು ಮೈಸೂರಿಗೆ ವಾಪಸ್ ಬಂದಿದ್ದೇನೆ. ಯಾಕಂದ್ರೆ ದುಡ್ಡಿದ್ರೆ ನೆಮ್ಮದಿ ಇರಲ್ಲ ಅಂತಾರಲ್ಲ, ಆ ಥರ ಆಯ್ತು. ನಾನು ವಾಪಸ್ ಬರೋದಕ್ಕೆ ಕಾರಣ ನನ್ನ ಅಕ್ಕನಿಗೆ ಮದುವೆ ಆಯ್ತು. ನನ್ನ ತಾಯಿ ಒಬ್ಬರೇ ಇರ್ತಾರೆ, ಹಾಗಾಗಿ ಬಂದೆ. ಈ ಸಮಯದಲ್ಲಿ ನಾನು ಅವರ ಜೊತೆಗಿರಬೇಕು. ನನ್ನನ್ನು ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ ನಮ್ಮಮ್ಮ ಎನ್ನುತ್ತಾರೆ ಸೂರಜ್ ಸಿಂಗ್. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ನಾನು ಕೆನಡಾಗೆ ಹೋದಾಗ ನನ್ನ ಶಿಕ್ಷಣದ ಜೊತೆಗೆ ನನ್ನ ಖರ್ಚು ವೆಚ್ಚಗಳನ್ನು ಕೂಡ ನೋಡ್ಕೊಳ್ಬೇಕಾಗಿತ್ತು. ಆ ಕಾರಣಕ್ಕಾಗಿ ನಾನು ಅಲ್ಲಿ ಕೆಲಸ ಹುಡುಕುವಾಗ ನನಗೆ ಶೆಫ್ ಆಗುವಂತ ಚಾನ್ಸ್ ಸಿಕ್ತು. ನಾನು ನೋಡೋಕೆ ಸಾಫ್ಟ್ ಅನಿಸ್ಬೋದು, ಆದರೆ ನಾನು ಮಿರರ್ ಥರ ಚೆನ್ನಾಗಿರುವವರ ಜೊತೆ ಚೆನ್ನಾಗಿರ್ತೀನಿ. ನಾನು 9ರಿಂದ 5 ಕೆಲಸದ ಬದಲು ಸ್ವಂತವಾಗಿ ಏನಾದರೂ ಮಾಡಬೇಕು ಅನ್ಕೊಂಡಿದ್ದೇನೆ.
ಅದಕ್ಕೆ ನನಗೆ ಈ ಬಿಗ್ ಬಾಸ್ ಶೋನಿಂದ ಸಹಾಯ ಆಗಬಹುದು. ನಾನು ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತೀನಿ. ನನಗೆ ಈಗಲೂ ಈ ಶೋನಲ್ಲಿ ಇದ್ದೇನೆ ಎಂಬುದಕ್ಕೆ ನಂಬೋದಕ್ಕೆ ಸಾಧ್ಯವೇ ಇಲ್ಲ. ಇದು ನನಗೆ ಕನಸು ನನಸಾದಂತೆ ಇದೆ ಅಂತ ಸೂರಜ್ ಸಿಂಗ್ ಹೇಳ್ಕೊಂಡಿದ್ದಾರೆ. ಅವರೇ ಹೇಳೋ ಹಾಗೆ ಅಡುಗೆ ಚೆನ್ನಾಗಿ ಮಾಡ್ತಾರೆ ಅಂದರೆ ಅಡುಗೆ ಮನೆಗೆ ಫಿಕ್ಸ್ ಆಗ್ತಾರೆ, ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದವರು ಬಿಗ್ ಬಾಸ್ ಆಟವನ್ನು ಬದಲಿಸ್ತಾರಾ, ಎಲ್ರಿಗೂ ಕೌಂಟರ್ ಕೊಡ್ತಾರಾ, ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು.